ಎಲ್ಲ ಎಲ್ಲರಿಗೂ ನಮಸ್ ನಮಸ್ಕಾರ. ನಾನು Ganesh. Friends, C N knowledge YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಯಾವುದರ ಬಗ್ಗೆ ಮಾತಾಡಲಿಕ್ಕಿದ್ದೀನಿ ಅಂದರೆ ಇತಿಹಾಸ ಅನ್ನುವಂಥ ಒಂದು ಸಬ್ಜೆಕ್ಟ್ನ ಬಗ್ಗೆ ಮಾತಾಡಲಿಕ್ಕಿದ್ದೀನಿ. ಈಗ ಮೊದಲ ಬಾರಿ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಏನು ಮಾಡಿ ಮಾಡಿ ಮಾಡ್ತಾ ಇರ್ತಾರೆ ಅಂದರೆ ತಯಾರಿ ಮಾಡ್ತಾ ಇದ್ದು ಮಾಡ್ತಾ ಇರ್ತಾರೆ. ಸೊ ಆ ಒಂದು ಉದ್ದೇಶದಿಂದ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಪ್ರಮುಖವಾದಂಥ ಯಾವುದೆಲ್ಲ ಬುಕ್ ಓದಬೇಕು ಮತ್ತು ಯಾವ ರೀತಿ ನೋಟ್ಸ್ ಮಾಡಬೇಕು ಮತ್ತು ಎಲ್ಲಿಂದ ತಗೊಳ್ಬೇಕು ಅನ್ನುವಂಥ ಒಂದು ಪ್ರಮುಖ ಬೇಸಿಕ್ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಇತಿಹಾಸ ಅನ್ನುವಂಥ ಒಂದು ಸಬ್ಜೆಕ್ಟ್ ನಾವೆಲ್ಲರೂ ಏನು ಮಾಡಿರ್ತೀವಿ, ಪ್ರತಿಯೊಬ್ಬರೂ ಸ್ಟಡಿ ಮಾಡಿರ್ತೀವಿ. ಅದು ಈಗ ಬೇಕಾದರೆ ಸೈನ್ಸ್ ಮಾಡಿರಲಿ, ಬಿ ಎಸ್ ಸಿ ಮಾಡಿರಲಿ, ಬಿ ಕಾಮ್ ಮಾಡಿರಲಿ, ಬಿ ಎ ಮಾಡಿರಲಿ, ಯಾರು ಬೇಕಾದರೂ ಮಾಡಿರಲಿ. ಟೆಂತಲ್ಲಿ ನೈನ್ತ್ ಏಯ್ತ್ ಮತ್ತು ನಾವು ಐದನೇ ಆರನೇ ಏಳನೇ ಕ್ಲಾಸು ಏನು ಇಷ್ಟೆಲ್ಲ ಇದರಲ್ಲಿ ಏನು ಮಾಡ್ತಿದ್ದೀವಿ ಮಾಡ್ತೀವಿ ಅಂದರೆ ಪ್ರಮುಖವಾಗಿ ಇತಿಹಾಸ ಅನ್ನುವಂಥ ಒಂದು ಸಬ್ಜೆಕ್ಟನ್ನು ನಾವೇನು ಮಾಡ್ತೀವಿ, ಸ್ಟಡಿ ಮಾಡಿ ಮಾಡಿರ್ತೀವಿ. ಸೊ ಆ ಒಂದು ಉದ್ದೇಶದಿಂದ ಪ್ರಮುಖವಾಗಿ ನಮಗೆ ಇತಿಹಾಸ ಏನು ಹೊಸ ಸಬ್ಜೆಕ್ಟ್ ಏನಲ್ಲ, ಮೊದಲೇ ನಮಗೆ ಗೊತ್ತಿರುವ ಒಂದು ಪರಿಚಯ ಇರುವಂತಹ ಒಂದು ಸಬ್ಜೆಕ್ಟ್. ಬಟ್ ನಾವೇನು ಮಾಡಿರಲ್ಲ ಅಂದರೆ ಈ ನಾವೇನು ಸ್ಟಡಿ ಮಾಡಿರ್ತೀವಿ ನಾವು ಡೀಪಾಗಿ ಸ್ಟಡಿ ಮಾಡಿರಲ್ಲ, ಎಷ್ಟು ಬೇಕೋ ಅಷ್ಟೇ. ಇತಿಹಾಸ ಅಂತ ಬಂದರೆ ಒಂದು ಎಷ್ಟು ಬೇಕೋ ಅಷ್ಟೇ ಸ್ಟಡಿ ಮಾಡಿರ್ತೀವಿ, ಬಿಟ್ಟರೆ ಸ್ವಲ್ಪ ಡೀಪಾಗಿ ಏನು ಮಾಡಿರಲ್ಲ, ಸ್ಟಡಿ ಮಾಡಿರಲ್ಲ. ಆ ಒಂದು ಉದ್ದೇಶದಿಂದ ನಮಗೆ ಸ್ವಲ್ಪ ಈ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ಈ ಸೈನ್ಸ್ ತಗೊಂಡವರಿಗೆ ಅಥವಾ ಕಾಮರ್ಸ್ ತಗೊಂಡವರಿಗೆ ಏನಾಗ್ತದೆ ಅಂದರೆ ಇತಿಹಾಸ ಸ್ವಲ್ಪ ಕಷ್ಟ ಆಗ್ತದೆ. ಆ ಒಂದು ಉದ್ದೇಶದಿಂದ ನಾನು ಇಲ್ಲಿ ವೀಡಿಯೋ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಸೊ ಇತಿಹಾಸ ಅಂತ ಬಂದರೆ ನಾವಲ್ಲಿ ಇತಿಹಾಸದಲ್ಲಿ ನಮಗೆ ವರ್ಲ್ಡ್ ಇತಿಹಾಸ ಅಂತ ಬರ್ತದೆ. ಆ ವರ್ಲ್ಡ್ ಜಗತ್ತಿನ ಇತಿಹಾಸದ ಬಗ್ಗೆ ನಾವಿಲ್ಲಿ ಏನು ನೋಡ್ಕೊಳ್ಬೇಕಂತ ಇಲ್ಲ, I A ಎಸ್ಗೆ ಬೇಕಾಗ್ತದೆ. ಬಟ್ ಕೆಲವೊಂದು ಎಕ್ಸಾಮಲ್ಲಿ ಬೇಸಿಕ್ ಕೆಲವೊಂದು ಪಾಯಿಂಟ್ಸನ್ನು ಕೇಳ್ತಾರೆ, ಬಿಟ್ಟರೆ ಮೇನ್ ಅದು ಬೇಕಂತಿಲ್ಲ. ಬಟ್ ನಮಗಿಲ್ಲಿ ಯಾವುದಂದರೆ ಇಂಡಿಯನ್ ಜಿಯೋಗ್ರಫಿ. ನಾವು ಯಾರೆಲ್ಲ ಸೆಕೆಂಡ್ ಪಿ ಯು ಸಿಯಲ್ಲಿ ಹಿಸ್ಟ್ರಿ ತೊಗೊಳ್ ತೊಗೊಂಡಿರ್ತೀರ ಅವರಿಗೆ ಗೊತ್ತಿರ್ತದೆ ಈ ಪ್ರಮುಖವಾದಂಥ ಒಂದು ಇಂಡಿಯನ್ ಜಿಯೋಗ್ರಫಿಯಲ್ಲಿ ಏನೆಲ್ಲ ಬರ್ತದಂತ. ನೋಡಿ, ಈ ಮೊದಲು ಇತಿಹಾಸದಲ್ಲಿ ಒಟ್ಟು ನಾಲ್ಕು ಪಾರ್ಟ್ ಬರ್ತದೆ. ಟೋಟಲ್ ಎಷ್ಟು? ನಾಲ್ಕು ಪಾರ್ಟ್ ಬರ್ತದೆ. ಆ ನಾಲ್ಕು ಪಾರ್ಟ್ಗಳಲ್ಲಿ ಒಂದು ಮಾ ಇಂಡಿಯನ್ ಮಾಡರ್ನ್ ಹಿಸ್ಟ್ರಿ, ಅದಾದಮೇಲೆ ಮಿಡಿವಲ್ ಹಿಸ್ಟ್ರಿ, ಅದಾದಮೇಲೆ ಆ್ಯನ್ಸೆಂಟ್ ಹಿಸ್ಟ್ರಿ, ಅದಾದಮೇಲೆ ಕರ್ನಾಟಕ ಹಿಸ್ಟ್ರಿ. ಇದು ನಾವೇ ಮಾಡಿಕೊಳ್ಳುವಂಥ ಪಾರ್ಟ್ ಕರ್ನಾಟಕ ಹಿಸ್ಟ್ರಿ ಅಂತ. ಸೊ ಆ ಕರ್ನಾಟಕ ಇತಿಹಾಸ ಇತಿಹಾಸದಲ್ಲಿ ಇಷ್ಟು ಮನೆತನಗಳು ಆಳ್ವಿಕೆ ಮಾಡ್ತದೆ. ಆ ಮನೆತನಗಳ ಬಗ್ಗೆ ನಾವು ನೋಡ್ಕೊಳ್ಬೇಕಾಗ್ತದೆ. ಪ್ಲಸ್ ಆ ಮನೆತನಕ್ಕೆ ಸಂಬಂಧಪಟ್ಟ ಎಲ್ಲ ರಾಜರುಗಳಂತಲ್ಲ, ಕೆಲವೊಂದು ಪ್ರಮುಖ ರಾಜರುಗಳ ಬಗ್ಗೆ ನಾವು ಏನು ಮಾಡಬೇಕಾಗ್ತದೆ ಅಂದರೆ ನೋಡ್ಕೊಳ್ಬೇಕಾಗ್ತದೆ. ಅದಾದಮೇಲೆ ಪ್ರಮುಖವಾಗಿ ಆ ಮನೆತನಕ್ಕೆ ಸಂಬಂಧಪಟ್ಟ ಆಡಳಿತ, ಅಂದರೆ ಅವರ ಆಡಳಿತ ಯಾವ ರೀತಿ ಇತ್ತು, ಅವರ ಕಾಲದಲ್ಲಿ ಯಾವುದೆಲ್ಲ ದೇವಾಲಯಗಳು ನಿರ್ಮಾಣ ಆಯಿತು, ಇದನ್ನೆಲ್ಲ ನಾವು ಆ ಒಂದು ಒಂದು ಮನೆತನ, ಆ ರಾಜರುಗಳ ಬಗ್ಗೆ ಮತ್ತು ಆ ಮನೆತನದ ಮೂಲ ಪ್ಲಸ್ ಆ ಒಂದು ಆಡಳಿತ ಇಷ್ಟು ನೋಡಿಕೊಂಡ್ರೆ ಒಂದು ಚಾಪ್ಟರ್ ಎಂಡ್ ಆಗ್ತದೆ. ಈ ಕರ್ನಾಟಕ ಅಂತ ಬಂದರೆ ನಮ್ಮ ಮೊದಲು ಯಾರು ಶಾತವಾಹನರು ಬರ್ತಾರೆ, ಮತ್ತು ನಮ್ಮ ಕದಂಬರು ಬರ್ತಾರೆ, ಅದಾದಮೇಲೆ ಗಂಗರು, ಹೊಯ್ಸಳರು, ಚಾಲುಕ್ಯರು, ಕಲ್ಯಾಣಿ ಚಾಲುಕ್ಯರು, ಬಾದಾಮಿಯ ಚಾಲುಕ್ಯರು, ಅದಾದಮೇಲೆ ಪ್ರಮುಖ ಮೈಸೂರು ಒಡೆಯರ ಬಗ್ಗೆ ನಾವು ನೋಡ್ಕೊಳ್ಬೇಕಾಗ್ತದೆ. ಇನ್ನು ಪ್ರಮುಖವಾಗಿ ಕರ್ನಾಟಕ ರಿಲೇಟೆಡ್, ಕರ್ನಾಟಕದ ಪರಿಚಯ, ಇದನ್ನೆಲ್ಲ ನಾವು ನೋಡ್ಕೊಳ್ಬೇಕಾಗ್ತದೆ ಇಲ್ಲಿ ಕರ್ನಾಟಕದ ಇತಿಹಾಸದಲ್ಲಿ. ಸೊ ಅದೊಂದು. ಇನ್ನು ಮಾಡರ್ನ್ ಹಿಸ್ಟ್ರಿ ಅಂತ ಬಂದರೆ, ಅದೇ ಮಾಡರ್ನ್ ಹಿಸ್ಟ್ರಿ ಮತ್ತೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಮಿಡಿವಲ್ ಹಿಸ್ಟ್ರಿ ಅಂತ ಬಂದರೆ ಪ್ರಮುಖವಾಗಿ ಸ್ವಲ್ಪ ಟಫ್ ಇರುವಂಥ ವರ್ಡ್ ಇರ್ತದೆ. ಅಂದರೆ ಪ್ರಮುಖವಾಗಿ ಕೆಲವು ನೇಮೆಲ್ಲ ತುಂಬ ಕಷ್ಟ ಇರ್ತದೆ. ಅಂದರೆ ಅಲ್ಲಿ ಈ ಮುಸ್ಲಿಮರ ಆಳ್ವಿಕೆ ಅಥವಾ ದೆಹಲಿ ಸುಲ್ತಾನರು, ಮೊಘಲರು, ಈ ರೀತಿ ಆಳ್ವಿಕೆಯನ್ನು ನೋಡ್ತೀವಿ ನಾವು. ಅಂದರೆ ಅಲ್ಲಿ ಯಾವುದು ಖಿಲ್ಜಿ ಸಂತತಿ ಆಗಿರ್ಬೋದು, ಆ ಖಿಲ್ಜಿ ಸಂತತಿಯಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿ ಆಗಿರ್ಬೋದು. ಅದಾದಮೇಲೆ ಪ್ರಮುಖವಾಗಿ ಕುತು ನಮ್ಮ ಗುಲಾಮಿ ಸಂತತಿ ಅನ್ನುವ ಸಂತತಿ ಬರ್ತದೆ. ಅಲ್ಲಿ ಕುತುಬುದ್ದೀನ್ ಐಬಕ್, ಗಿಯಾಸುದ್ದೀನ್, ಅದಾದಮೇಲೆ ಪ್ರಮುಖವಾಗಿ ನಮ್ಮ ಇಲ್ತಮಶ್, ರಜಿಯಾ ಸುಲ್ತಾನ ಇವರ ಬಗ್ಗೆ ಎಲ್ಲ, ಮತ್ತು ತುಘಲಕ್ ಸಂತತಿ ಮಹಮ್ಮದ್ ಬಿನ್ ತುಘಲಕ್ ಇವರೆಲ್ಲ ಬಗ್ಗೆ ನಾವು ನೋಡ್ಕೊಳ್ಬೇಕಾಗ್ತದೆ. ಮತ್ತು ಇಲ್ಲಿ ನಮ್ಮ ಮೊಘಲರಂತ ಬಂದರೆ ಪ್ರಮುಖವಾಗಿ ಅಲ್ಲಿ ಐದು ರಾಜರುಗಳು ಬರ್ತಾರೆ, ಅಂದರೆ ಸುಲ್ತಾನರು ಬರ್ತಾರೆ. ಯಾರೆಲ್ಲ ಅಂದರೆ ಅಕ್ಬರ್ ಆಗಿರ್ಬೋದು, ಹುಮಾಯೂನ್ ಆಗಿರ್ಬೋದು, ಬಾಬರ್ ಆಗಿರ್ಬೋದು, ಶಹಜಹಾನ್ ಆಗಿರ್ಬೋದು, ಜಹಾಂಗೀರ್ ಆಗಿರ್ಬೋದು, ಔರಂಗಜೇಬ್ ಆಗಿರ್ಬೋದು. ಇವರೆಲ್ಲ ಬಗ್ಗೆ ನಾವು ನೋಡ್ಕೊಳ್ಬೇಕು. ಅಲ್ಲಿ ಮೊಘಲರ ಕಾಲ ಅಂತ ಬಂದರೆ ಅಲ್ಲಿ ತುಂಬ ನಮ್ಮ ದೆಹಲಿಯಲ್ಲಿ ಈಗ ಎಕ್ಸಾಂಪಲ್ಗೆ ತಾಜ್ ಮಹಲ್ ಆಗಿರ್ಬೋದು, ಇನ್ನೂ ಪ್ರಮುಖವಾದಂಥ ಕೆಲವೊಂದು ಕಟ್ಟಡಗಳ ನಿರ್ಮಾಣ ಮಾಡಿದ್ದಾರೆ. ಆ ಕಟ್ಟಡಗಳನ್ನು ಸಹ ನಾವೇನು ಮಾಡಬೇಕಾಗ್ತದೆ ಅಂದರೆ ನೋಡ್ಕೊಳ್ಬೇಕಾಗ್ತದೆ ಸ್ನೇಹಿತರೆ. ಅದಾದಮೇಲೆ ಮರಾಠ ಸಾಮ್ರಾಜ್ಯ ಛತ್ರಪತಿ ಶಿವಾಜಿಯ ಬಗ್ಗೆ ಆಗಿರ್ಬೋದು, ಅದಾದ ಭಕ್ತಿ ಚಳವಳಿ ಅಂತ ಬರ್ತದೆ, ಅಲ್ಲಿ ಗುರುನಾನಕ್ ಅವರ ಬಗ್ಗೆ ಎಲ್ಲ ನೋಡ್ಕೊಳ್ಬೇಕಾಗ್ತದೆ ಇಲ್ಲಿ ಮಿಡಿವಲ್ ಹಿಸ್ಟ್ರಿಯಲ್ಲಿ. ಇನ್ನು ಪ್ರಮುಖವಾಗಿ ಯಾವುದಂದರೆ ಆ್ಯನ್ಸೆಂಟ್ ಹಿಸ್ಟ್ರಿ. ಆ್ಯನ್ಸೆಂಟ್ ಹಿಸ್ಟ್ರಿ ಅಂದರೆ ನೀವೆಲ್ಲರೂ ನೋಡಿರ್ತೀರ, ಅದು ನವಶಿಲ ಹಳೆ ಶಿಲೆಯುಗ, ನವಶಿಲೆಯುಗ, ತಾಮ್ರಯುಗ, ಕಬ್ಬಿಣ ಯುಗ ಇದರ ಬಗ್ಗೆ ನೋಡ್ಕೊಳ್ಬೇಕಾಗ್ತದೆ. ಮತ್ತು ಸಿಂಧು ನಾಗರಿಕತೆ, ಅದಾದಮೇಲೆ ಸಿಂಧು ನಾಗರಿಕತೆ ಆದ ತಕ್ಷಣ ನಮ್ಮ ಹೊಸ ಧರ್ಮಗಳ ಉದಯ, ಜೈನ ಧರ್ಮ, ಬೌದ್ಧ ಧರ್ಮ ಇವುಗಳ ಉದಯ, ಮತ್ತು ಮೌರ್ಯ ಸಾಮ್ರಾಜ್ಯ, ಕುಶಾನ ಸಾಮ್ರಾಜ್ಯ, ಮತ್ತು ದೇಶ ಭಾರತದ ಮೇಲೆ ವಿದೇಶಿಯರ ದಾಳಿ ಆಗಿರ್ಬೋದು, ಚೋಳರಾಗಿರ್ಬೋದು, ಇನ್ನೂ ಹಲವು ಕಾನ್ಸೆಪ್ಟ್ಗಳನ್ನು ಇಲ್ಲಿ ನಾವು ಕಲಿತೀವಿ. ಅಂದರೆ ಈ ಒಂದು ಪ್ರಮುಖವಾದಂಥ ಆ್ಯನ್ಸೆಂಟ್ ಹಿಸ್ಟ್ರಿಯಲ್ಲಿ ಕಲಿತೀವಿ. ಇನ್ನು ಇತಿಹಾಸದಲ್ಲಿ ಪ್ರಮುಖವಾದ ಒಂದು ಪಾರ್ಟ್ ಯಾವುದಂದರೆ ಅದು ಪ್ರಮುಖವಾದಂಥ ಮಾಡರ್ನ್ ಮಾಡರ್ನ್ ಹಿಸ್ಟ್ರಿ. ಈ ಮಾಡರ್ನ್ ಹಿಸ್ಟ್ರಿಯಲ್ಲಿ ನಾವು ಪ್ರಮುಖವಾಗಿ ನಮ್ಮ ಪೋರ್ಚುಗೀಸ್ ಸಾರಿ ಯುರೋಪಿಯನ್ನರ ಆಗಮನ ಅಂತ ಕರಿತೀವಿ. ಪೋರ್ಚುಗೀಸರು, ಡಚ್ಚರು, ಬ್ರಿಟಿಷರು, ಅದಾದಮೇಲೆ ಫ್ರೆಂಚರು, ಡೇನರು ಇಷ್ಟೆಲ್ಲ ಬರ್ತಾರೆ. ಅದರಲ್ಲಿ ಬ್ರಿಟಿಷರ ಒಂದು ಸಾಮ್ರಾಜ್ಯ ಯಾವ ರೀತಿ ನಮ್ಮಲ್ಲಿ ಭಾರತದಲ್ಲಿ ಅವರು ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿದರು ಅದನ್ನು ನಾವು ಸ್ಟಡಿ ಮಾಡ್ತೀವಿ, ಡೀಪಾಗಿ ಸ್ಟಡಿ ಮಾಡಲಿಕ್ಕೆ ಉಂಟು. ಅದಾದಮೇಲೆ ಪ್ರಮುಖವಾಗಿ ನಮ್ಮ ಬೇರೆ ಯಾರು ಉಂಟು, ವೈಸ್ರಾಯ್ಗಳು, ಗವರ್ನರ್ಗಳು, ಅದಾದಮೇಲೆ ಗಾಂಧಿ ಯುಗ, ಮಂದಗಾಮಿಗಳು, ತೀವ್ರಗಾಮಿಗಳು, ಕ್ರಾಂತಿಕಾರಿಗಳು, ಗಾಂಧಿ ಯುಗ, ಅದಾದಮೇಲೆ ಪ್ರಮುಖವಾದಂಥ ಕಾಯ್ದೆಗಳು, ಸ್ವಾತಂತ್ರ್ಯದ ಹೋರಾಟದ ಸಂದರ್ಭದಲ್ಲಿ ಪ್ರಮುಖವಾದ ಚಳುವಳಿಗಳು, ಈ ಎಲ್ಲ ಘಟನೆಗಳನ್ನ ನಾವೆಲ್ಲಿ ನೋಡ್ತೀವಿ ಅಂದರೆ ಮಾಡರ್ನ್ ಇತಿಹಾಸದಲ್ಲಿ ನೋಡ್ತೀವಿ. ಸೊ ಇದು ಯಾವುದಂದ್ರೆ ಇತಿಹಾಸದ ನಾಲ್ಕು ಪಾರ್ಟು. ಈಗ ಇತಿಹಾಸ ಅಂತ ಬಂದರೆ ಯಾವುದೆಲ್ಲ ಬುಕ್ ಓದಬೇಕು ಮೊದಲು ಹೇಳ್ಬೇಕಂದ್ರೆ, ಇತಿಹಾಸ ಅಂತ ಬಂದರೆ ಮೊದಲು ಏನು ಮಾಡಬೇಕು, ಕ್ಲಾಸ್ ಕೇಳಲೇಬೇಕು. ಕ್ಲಾಸ್ ಕೇಳದೆ ಓದ್ಬೋದು ಇತಿಹಾಸ, ಬಟ್ ಕ್ಲಾಸ್ ಕೇಳಿ ಓದಿದರೂ ಇನ್ನೂ ಸಹ ಏನಾಗ್ತದೆ ಅಂದರೆ ಹೆಚ್ಚಿನ ಒಂದು ಮೆಮೊರಿ ಅಂದರೆ ಮೈಂಡಲ್ಲಿ ಉಳೀತದೆ. ನಾವು ಕ್ಲಾಸ್ ಕೇಳಿ ಓದಿದಾದ ಮೇಲೆ ಆಗ ನಮಗೆ ಏನಾಗ್ತದೆ, ನಾವು ಕ್ಲಾಸ್ ಕೇಳಿ ಆಗಿದೆ, ಅದು ನಮಗೇನಾಗ್ತದೆ ನಮ್ಮ ಮೈಂಡಲ್ಲಿ ಉಳೀತದೆ. ಸೊ ಆ ಒಂದು ಉದ್ದೇಶದಿಂದ ನಾವು ಕ್ಲಾಸ್ ಕೇಳಿ ಕ್ಲಾಸ್ ಕೇಳಿ ಓದಿದರೆ ಉಂಟಲ್ವ, ಅದು ತುಂಬ ತುಂಬ ಅಂದರೆ ನಮಗೆ ಯೂಸ್ ಆಗ್ತದೆ. ಸೊ ಮೊದಲು ಕ್ಲಾಸ್ ಕೇಳಿ, ಅಲ್ಲಿ ಕ್ಲಾಸ್ ಕೇಳಿದಾದ ಮೇಲೆ ನೀವೇನು ಮಾಡ್ತೀರಿ, ನೋಟ್ಸ್ ಮಾಡಿ ಮಾಡ್ತೀರಾ ಒಂದು ಬೆಸ್ಟ್. ಈಗ ಎಲ್ಲ ಆ್ಯಪ್ಗಳಲ್ಲಿ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಒಂದು ಸಿಂಗಲ್ ಸಬ್ಜೆಕ್ಟ್ ಕೋರ್ಸ್ ಮಾಡಿದ್ದಾರೆ. ಬೆಸ್ಟ್ ಎಕ್ಸಾಂಪಲ್ ಅಂದರೆ ನಮ್ಮ I G academy ಅನ್ನುವಂಥ ಒಂದು ಆ್ಯಪ್ ಉಂಟು, ಈಶ್ವರ್ ಸರ್ ಅವರ I G academy app. ಅದರಲ್ಲಿ ಏನು ಮಾಡಿದ್ದಾರೆ ಅಂದರೆ ಸಿಂಗಲ್ ಸಬ್ಜೆಕ್ಟ್ ಕೋರ್ಸ್ ಎಲ್ಲ ಸಬ್ಜೆಕ್ಟು ಮಾಡಿದ್ದಾರೆ. ಅದರಲ್ಲಿ ಇತಿಹಾಸ ಸಹ ಒಂದು ಮಾಡಿದ್ದಾರೆ. ಸೊ ಒಳ್ಳೆ ಡೀಪಾಗಿ ನೋಟ್ಸ್ ಕೊಟ್ಟಿದ್ದಾರೆ. ಯಾರು ಮಾಡಿದ್ದಾರೆ ಅಂದರೆ ಮುತ್ತು ಬಿರ್ದರ್ ಸರ್ ಅಂತ ಮಾಡಿದ್ದಾರೆ, ಮತ್ತೊಬ್ಬರು ನಮ್ಮ ಸೈಯದ್ ಸರ್ ಅಂತಿದ್ದಾರೆ, ಅವರು ಸಹ ಮಾಡಿದ್ದಾರೆ ಅಲ್ಲಿ ಆ ಒಂದು I G academy ಅನ್ನುವಂಥ ಒಂದು ಆ್ಯಪಲ್ಲಿ. ನೀವು ಬೇಕಾದರೆ ನೋಡ್ಕೊಳ್ಳಿ. ಕೇವಲ ಏನು ಅಷ್ಟೇನು ಅಮೌಂಟ್ ಇರಲ್ಲ, ಒಂದು ತ್ರೀ ಹಂಡ್ರೆಡ್ ಅಷ್ಟೇ ಇರ್ತದೆ. ಕಡಿಮೆ ಅಮೌಂಟಲ್ಲಿ ಇಡೀ ನಾಲ್ಕು ಭಾಗ ಇತಿಹಾಸವನ್ನು ಏನು ಮಾಡಿದ್ದಾರೆ ಅಂದರೆ ಕವರ್ ಮಾಡಿದ್ದಾರೆ. ನೀವು ಆ ಒಂದು ಬೇಕಾದರೆ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನಿಮಗೆ ಆ ಒಂದು ಕ್ಲಾಸ್ ಕೇಳಿ ನೋಟ್ಸ್ ಮಾಡಿಕೊಂಡ್ರೆ ಉಂಟಲ್ಲ, ಮತ್ತು ಯಾವುದೇ ಬುಕ್ಕನ್ನು ಓದಬೇಕಂತ ಅನಿವಾರ್ಯ ಬರಲ್ಲ. ಅಷ್ಟು ಡೀಪಾಗಿ ಏನು ಮಾಡಿದ್ದಾರೆ ಅಂದರೆ ನೋಟ್ಸು ಕೊಟ್ಟಿದ್ದಾರೆ, ಪ್ಲಸ್ ಎಕ್ಸ್ಪ್ಲೇನ್ ಸಹ ಮಾಡಿದ್ದಾರೆ. ಇನ್ನೊಂದು ನಮ್ಮ ಪ್ರಮುಖ ಇತಿಹಾಸದ ಒಬ್ಬ ಪಿತಾಮಹ ಅಂತ ಹೇಳ್ಬೋದು, ಯಾರನ್ನು? ನಮ್ಮ ಸಿದ್ದಣ್ಣ ದಳವಾಯಿ ಸರ್ ಅವರನ್ನು ನಿಮಗೆ ಗೊತ್ತಿರ್ತದೆ. ಅವರ ಒಂದು ಅವರ ಆ್ಯಪಲ್ಲಿ ಸಹ ಅಷ್ಟೇ, ಪ್ರಮ್ ಅವರ ಒಂದು ಆ್ಯಪ್ ಉಂಟು, ಅದರಲ್ಲಿ ಸಹ ಅಷ್ಟೇ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಮಾಡರ್ನ್ ಹಿಸ್ಟ್ರಿ ಬೇರೆಯೇ, ಮಿಡಿವಲ್ ಹಿಸ್ಟ್ರಿ ಬೇರೆಯೇ, ಕರ್ನಾಟಕ ಹಿಸ್ಟ್ರಿ ಬೇರೆಯೇ, ಈ ರೀತಿ ಆ್ಯನ್ಸೆಂಟ್ ಹಿಸ್ಟ್ರಿ ಬೇರೆಯೇ ಮಾಡಿದ್ದಾರೆ. ಅವ ಅವರ ಕ್ಲಾಸನ್ನು ಕ್ಲಾಸನ್ನು ಸಹ ನೀವು ತಗೊಳ್ಬೋದು. ಇದು ಕ್ಲಾಸ್ ಕೇಳಿ ಆಲ್ಮೋಸ್ಟ್ ನೀವು ನೋಟ್ಸ್ ಎಲ್ಲ ಮಾಡ್ಕೊಳ್ತೀರಾ, ಇದೆಲ್ಲ ಆಯಿತು. ಇನ್ನೂ ಬೇಕಾದರೆ ಒಂದು ರೆಫರೆನ್ಸ್ ಬುಕ್ ಅಂತ ಬಂದರೆ ಪ್ರಮುಖವಾಗಿ ನಮ್ಮ ಶರಣಯ್ಯ ಭಂಡಾರಿ ಮಠ ಸರ್ ಅವರ ಬುಕ್ ಆಗಿರ್ಬೋದು, ಮಂಜುನಾಥ್ ಸರ್ ಅವರ ಬುಕ್ ಆಗಿರ್ಬೋದು, ಅದಾದ ಮೇಲೆ ಹುಸೇನಪ್ಪ ನಾಯಕ ಸರ್ ಅವರ ಬುಕ್ ಆಗಿರ್ಬೋದು, ಇದನ್ನೆಲ್ಲ ತೊಗೊಳ್ಬೋದು. ಇನ್ನೂ ನಿಮಗೆ ಡೀಪಾಗಿ, ಇನ್ನೂ ಫುಲ್ ನನಗೆ ಡೀಪಾಗಿ ಬೇಕಂದರೆ ನಿಮಗೆಲ್ಲ ಗೊತ್ತಿರ್ತದೆ. ಕರ್ನಾಟಕ ಅಂತ ಬಂದರೆ ಕೆ ಸದಾಶಿವ ಅವರ ಬುಕ್ಕು, ನಮ್ಮ ಇತಿಹಾಸದಲ್ಲಿ ಇರುವ ಕರ್ನಾಟಕದಲ್ಲಿರುವ ಒಂದು ಅತಿ ದೊಡ್ಡ ಇತಿಹಾಸ ಬುಕ್ ಯಾವುದಂದರೆ ಅದು ಕೆ ಸದಾಶಿವ ಅವರ ಬುಕ್ಕನ್ನು ನೀವೇನು ಮಾಡ್ಬೋದು, ಬೈ ಮಾಡ್ಬೋದು. ಅದೊಂದು ಗೊತ್ತಿರಲಿ. ಅದು ಅದು ಅದಕ್ಕಿಂತ ಮೇನಾಗಿ ನಾವು ಐದನೇ ಕ್ಲಾಸಿಂದ ಹತ್ತನೇ class second P U C ಇತಿಹಾಸ ಬುಕ್ಕನ್ನು ಓದಿದರೂ ಸಹ ಅಲ್ಲಿ ಏನಾಗ್ತದೆ ಅಂದರೆ ಆಲ್ಮೋಸ್ಟ್ ಎಲ್ಲ ಕವರ್ ಆಗ್ತದೆ. ಈಗ ನೀವು ಕ್ಲಾಸ್ ಕೇಳಿ ನೋಟ್ಸ್ ಮಾಡ್ಕೊಳ್ತೀರ, ಪ್ಲಸ್ ಐದನೇ ಕ್ಲಾಸಿಂದ ಸೆಕೆಂಡ್ ಪಿ ಯು ಸಿಯಲ್ಲಿರುವಂಥ ಇತಿಹಾಸವನ್ನು ಓದಿದರೂ ಸಹ ಅಲ್ಲಿ ತುಂಬ ಕವರ್ ಆಗ್ತದೆ. ನನ್ನ ಪ್ರಕಾರ ಏನಂದರೆ ನೀವು ಕ್ಲಾಸ್ ಕೇಳಿ ಏನು ಮಾಡಬೇಕಂದ್ರೆ ಇತಿಹಾಸ ಓದಿದರೆ ತುಂಬ ಅಂದರೆ ತುಂಬ ಯೂಸ್ ಆಗ್ಬೋದು ಆಗ್ತದೆ. ಒಂದು ವೇಳೆ ಕ್ಲಾಸ್ ಕೇಳದೆ ಓದಿದರೂ ಒಂದು ಸದಾಶಿವ ಬುಕ್ಕನ್ನು ತೊಗೊಳ್ಬೋದು. ಅದು ತುಂಬ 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 ಉಂಟು, ಲೆಂದಿ ಆಗ್ತದೆ. ಸೊ ಪ ಮೊದಲ ಬಾರಿ ಓದುವವರು ಅದನ್ನು ತಗೊಳ್ಳುವ ಅವಶ್ಯಕತೆ ಇಲ್ಲ. ರೀಸನ್ ಏನಂದರೆ ಮೊದಲು ಓದುವವರು ನಮಗೆ ಮೊದಲು ಬೇಸಿಕ್ ಗೊತ್ತಿರಬೇಕು. ನಮಗೆ ಬೇಸಿಕ್ ಗೊತ್ತು ಗೊತ್ತಾಗಬೇಕಂದ್ರೆ ನಾವು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಮತ್ತು ಸೆಕೆಂಡ್ ಪಿ ಯು ಸಿ ಈ ಪುಸ್ತಕಗಳನ್ನ ನಾವೇನು ಮಾಡಬೇಕಂದ್ರೆ ಸ್ಟಡಿ ಮಾಡಬೇಕು. ಅದನ್ನು ಸ್ಟಡಿ ಮಾಡಲಾಗ್ತದೆ. ಮತ್ತು ಆ ಬುಕ್ ತೊಗೊಳ್ಬೋದು. ಅಥವಾ ಮಂಜುನಾಥ್ ಸರ್ ಬುಕ್ ಉಂಟು, ಶರಣಯ್ಯ ಭಂಡಾರಿ ಸರ್ ಬುಕ್ ಉಂಟು, ಸೇನಪ್ಪ ನಾಯಕ ಸರ್ ಬುಕ್ ಉಂಟು, ಇನ್ನೂ ಹಲವು ಆಥರ್ಸ್ ಇತಿಹಾಸ ಬುಕ್ಕನ್ನು ಬರೆದಿದ್ದಾರೆ. ಒಂದು ಬುಕ್ಕನ್ನು ಯಾವುದಾದ್ರು ತಗೊಂಡು ಸಹ ಆಗ್ತದೆ. ಕ್ಲಾಸ್ ಕೇಳಿ ಏನಾದರೂ ಓದೋದಾದರೆ ಆಲ್ರೆಡಿ ನೀವು ಕ್ಲಾಸ್ ಕೇಳಿ ಸಿಂಗಲ್ ಸಬ್ಜೆಕ್ಟ್ ಕೋರ್ಸನ್ನು ತೊಗೊಂಡ್ರು ಅಲ್ಲಿ ನಿಮಗೆ ಕರೆಕ್ಟಾಗಿ ಏನು ಮಾಡ್ತಾರೆ, ಅವ್ರು ನೋಟ್ಸ್ ಕೊಡ್ತಾರೆ. ಆ ನೋಟ್ಸ್ ಓದಿದರೂ ಆಗ್ತದೆ. ಇನ್ನೊಂದು ನಮಗೊಂದು ಎಲ್ಲರೊಂದು ಬುಕ್ ಹೋಗ್ತಾರೆ, ನನ್ನ ನನ್ನ ಕೈಯಲ್ಲಿ ಒಂದು ರೆಫರೆನ್ಸ್ ಬುಕ್ ಅಂತ ಇರಲಿ ಅಂತ ಕೇಳಿದರೆ ನಾನು ಹೇಳಿದೆ ಒಂದು ಐದನೇ ಕ್ಲಾಸ್ ಹತ್ತನೇ ಹತ್ತನ್ನಾದರೂ ಅಥವಾ ಈ ಒಂದು ಇತಿಹಾಸಕ್ಕೆ ಸಂಬಂಧಪಟ್ಟ ಬೇರೆ ಬೇರೆ ಬುಕ್ ಲಿಸ್ಟ್ ಇದೆ, ಅದನ್ನು ಸಹ ತಗೊಳ್ಬೋದು. ಅದು ನಿಮಗೆ ಗೊತ್ತಿರಲಿ.
ಸೊ ಇದು ಯಾವುದಂದರೆ ಪ್ರಮುಖ ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಒಂದು ಮಾಹಿತಿ. ಅದು ಅದನ್ನು ಬಿಟ್ಟು ನಾವು ಹಿಂದಿನ ಒಂದು ಕ್ವಶನ್ ಪೇಪರ್, ಕ್ವಶನ್ ಬ್ಯಾಂಕ್ ಅಂತ ಬರ್ತದೆ, ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಚಾಪ್ಟರ್ ವೈಸ್ ಕ್ವಶನ್ ಬ್ಯಾಂಕ್. ಚಿಗುರು ಅವರು ಬಿಟ್ಟಿದ್ದಾರೆ, ನಮ್ಮ ಬಾಬು ರೆಡ್ಡಿ ಸರ್ ಅವರಾಗಿರ್ಬೋದು, ಅಥವಾ ಬೇರೆ ಇನ್ನೂ ಹಲವು ಜನ ಏನು ಮಾಡಿದ್ದಾರೆ ಅಂದರೆ ಬಿಟ್ಟಿದ್ದಾರೆ. ಅಂದರೆ ಇಷ್ಟರ ತನಕ ಆದಂತಹ ಇತಿ ಆದಂಥ ಎಕ್ಸಾಮಿನ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಯಾವುದೆಲ್ಲ ಕ್ವಶನ್ ಕೇಳಿದ್ದಾರೆ ಅದನ್ನೆಲ್ಲ ಒಂದೇ ಕಡೆ ಲೀಸ್ಟ್ ಮಾಡಿ ಅದನ್ನು ಎಕ್ಸ್ಪ್ಲನೇಷನ್ ಮಾಡಿ ಏನು ಮಾಡಿದ್ದಾರೆ ಅಂದರೆ ಕೊಟ್ಟಿದ್ದಾರೆ. ಅದನ್ನು ಸಹ ನೋಡಿದರೆ ಆಗ್ತದೆ, ಆಗ ನಮಗೆ ಐಡಿಯಾ ಸಿಗ್ತದೆ. ಓ, ಈ ಚಾಪ್ಟರ್, ಈಗ ಎಕ್ಸಾಂಪಲ್ಗೆ ಮೌರ್ಯ ಡೈನಾಸ್ಟಿ, ಮೌರ್ಯ ಡೈನಾಸ್ಟಿ ಅನ್ನುವ ಒಂದು ಚಾಪ್ಟರಿಂದ ಈ ಕ್ವಶನ್ ಬಂದಿದೆ, ಅದನ್ನು ಎಕ್ಸ್ಪ್ಲೇನ್ ಸಹ ಕೊಟ್ಟಿದ್ದಾರೆ. ಆಗ ಏನಾಗ್ತದೆ, ನಮಗೆ ಅರ್ಥ ಆಗ್ತದೆ. ಅದು ಪಿ ಸಿಯಿಂದ ಡಿ ಸಿ ತನಕ ಸಹ ಕೆಲವೊಂದು ಕ್ವಶನ್ ಬ್ಯಾಂಕ್ ಸಿಗ್ತದೆ. ನೀವು ಗೂಗಲ್ ಹೊಡೆದ್ರೆ ಬರ್ತದೆ, ಹಿಸ್ಟ್ರಿ ಇತಿಹಾಸ ಕ್ವಶನ್ ಬ್ಯಾಂಕ್ ಅಥವಾ ಇದೆ ಹಿಸ್ಟ್ರಿ ಕ್ವಶನ್ ಬ್ಯಾಂಕ್ ಅಂತ ಹೊಡೆದ್ರೆ ಸಹ ಬರ್ತದೆ. ಸೊ ಇದು ಇಷ್ಟು ಯಾವುದಂದರೆ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಮಾಹಿತಿ. ವಿಡಿಯೋ ಏನಾದರೂ ಲೈಕ್ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಶೇರ್ ಮಾಡಿ, ಅದೇ ರೀತಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಏನಾದರೂ ತಪ್ಪಾದರೆ ಆಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಮೊದಲ ಬಾರಿ ಒಂದು ಪ್ರಯತ್ನ ಮಾಡ್ತಿದ್ದೀನಿ ಅಷ್ಟೇ, ಬಿಟ್ಟರೆ ಬೇರೆ ಏನಿಲ್ಲ. Thank you.